ಇದ್ಯಾಕೆ ಮಯೂರಿ ಸಂಜೆ ಟೈಮಾಗ ಒಬ್ಬಾಕಿನೇ ಇಲ್ಲಿ ಕೂತಿಯಲ್ಲ, ಏನೈತೆ ನಿನಗೆ ಹಿಂಗೆ ಕೂತ್ಕೊಳ್ಳುವಂಥದ್ದು? ಹಾಂ, ಯಾಕೆ ಹಿಂಗೆ ಕುಂತಿ?
ರೀ ನಾನೀಗ ಬಸ್ರಿ ತಾನೆ, ನನಗೆ ಮಗು ಆಡೋದು ಗೊತ್ತಾಗಬೇಕು ತಾನೆ? ಹೊಟ್ಟೆ ಒಳಗೆ ಮಗು ಐತಿ ಅಂದ್ರೆ ಒಂಚೂರು ಏನು ಗೊತ್ತೇ ಐತಿಲ್ಲ. ಹ್ಞೂ, ನನ್ನ ಬಸ್ರಿ ತಾನೆ ಹಂಗಾರ? ಬಸ್ರಿನಾ ಅಲ್ವಾ?
<laughs> ಅಯ್ಯೋ ಎಂಟಿ ಎಂಟಿ ಎಂಟಿ, ನಿನ್ನಂತ ಎಂಟಿ ಕಗ್ಲ ನಾನು ಎಲ್ಲೋ ಕಾರಣೆ. ಯಪ್ಪೋ, ಇದನ್ನ ಯಾರು ಕೇಳಿಸ್ಕೊಂಡ್ಬಿಟ್ರು ಕಕ್ಕೋ ಅಂತ ನಗ್ಬಿಡ್ತಾರೆ ಕಣೆ. ಅಷ್ಟು ಹೊಟ್ಟೆ ಉಣ್ಣಾಗುವಷ್ಟು ನಗು ಬರ್ತೈತಿ. ಏನಲ್ಲ ಪ್ರಜು, ತಂದೆ ಆಗ್ತಿರೋ ಖುಷಿಗೆ ಈ ಥರ ನಗ್ತಿದ್ದೇನಲ್ಲ, ಏನಲ್ಲ ನಿಂದು? ಹಾಂ, ಇಷ್ಟು ಜೋರಾಗಿ ನಗ್ತಿದ್ಯಲ್ಲ.
ಏನ್ರಿ ನೀನು ನಾನು ನಾಡ್ಕೊಂಡು ನಗ್ತಿದ್ಯಾ? ನನ್ನ ಮಾತಿಗೆ ಯಾಕೆ ಹಿಂಗೆ ನಗ್ತಿದ್ಯಾ? ಏನಾಯ್ತು ನಗುವಂಥದ್ದು ಇಷ್ಟೋರಾಗಿ ಎಲ್ ಕಿರ್ಕೊಂಡು ಏನು?
ಎಲ್ಲಲ್ಲ ಸುಂದ್ರ, ನಿನ್ ಬೆಕ್ಕೊಂಡ್ರಾಡ ನಿನ್ನ ನೆಂಟ್ರುವೆ ಬಾಲಗುಂಚಗಳು ಎಲ್ಲೋದ್ವಲ್ಲ?
ಏನೋ ಪ್ರಜು, ನನ್ನ ಕಾವ್ಯನ ನೆನ್ಸ್ಕೊಂತಿದ್ಯಾ? ನಾನ್ ನಿನಗ್ ಸಿಗಲ್ಲ ಬಿಡು, ನಿಮ್ ಹುಡ್ಗಿ ಅವಳಲ್ಲ, ಯಾಕೆ ನನ್ನ ನೆನ್ಸ್ಕೊಂತೀಯಾ?
ಏನಣ್ಣಯ್ಯ ನೀನು ನಿನ್ನ ತಂಗಿನ ನೆನ್ಸ್ಕೊಂತಿದ್ದೆ? ಓ ಭಾರಿ ಇದೆ ಬಿಡೋಣ. ಆ ತಂಗಿನ ಅಷ್ಟೊಂದು ನೆನ್ಸ್ಕೊಂತಿದ್ದೇನಾ?
ನಾನ್ಯಾಕ ನೀನು ಅಲ್ಲಿ ಅವಳು ನಾನು ನೆನ್ಸ್ಕಲಿ. ಓ, ನಾನು ನನ್ನ ನೆಂಟ್ರು ಹೇಳುದ್ಲಾ, ಅದು ಜೋಕ್ ಬಂತ. ಸುಂದ್ರ ಹಿಂದೆ ಬಂದ್ನಲ್ಲ, ನಿನ್ ಬಾಲಂಗುಚ್ಚಗಳು ಎಲ್ಲೆಲ್ಲ ಕಾಣ್ಲಿಸ್ಲೇ ಇಲ್ವಲ್ಲ, ಎರಡು ಬಾಲಂಗುಚ್ಚಗಳು ಇರ್ಬೇಕಲ್ಲ ನೀನ್ ಹಿಂದೆ ಅಂತಂದೆ. ಅಷ್ಟೊಳಗೆ ನೀವೇ ಬಂದ್ರಿ ನೋಡ್ರಿ. ಹಾಂ, ಆ ಬೆಕ್ಕುನ್ ರಾಣಿನೋ ಇಲ್ದಿರೋದೆಲ್ಲ ಮಾತಾಡುತ್ತೆ. ಇದಾವ್ ಮಂಗಣ ಬೇರೆ ಬಂದ್ಬಿಟ್ಟೈತೆ ನಿಮ್ಮ ಮನೆಯಾಕ.
ರೀ ಫಸ್ಟು ನನ್ನ ಮಾತಿಗೆ ಉತ್ತರ ಕೊಡು, ಯಾಕೆ ಅಲ್ಲಿ ಕಿರಿತಿದೆ ಅಷ್ಟು ಮಟ್ಟ ಅಂತೇಳಿ. ಓ ಅವ್ರದ್ದೇನು ಮಾತಾಡ್ತೀನಿ, ನನಗೆ ಫಸ್ಟ್ ಉತ್ತರ ಕೊಡು, ನನಗೆ ಉತ್ತರ ಕೊಡು.
ಏನೇ ಮಯೂರಿ, ಗಂಡನ ಜೊತೆ ಜಗಳಕ್ ಬಿದ್ದುಬಿಟ್ಟಿದ್ಯೇನೆ? ಯಾಕೆ, ಏನೈತೆ ಜಗಳಕ್ ಬೀಳುವಂತದ್ದು? ನನ್ ಜೊತೆ ಹೇಳ್ಕೊಳೆ, ನಾನ್ ಸಾಲು ಮಾಡ್ಕೊಡ್ತೀನಿ. ನಿನ್ ಗಂಡ ಏನಾರು ತಪ್ಪು ಮಾಡಿದ್ರೆ ಹೇಳು, ಕುರ್ಪಾಕ್ಬಿಡ್ತೀನಿ ಕುರ್ಪು ಕೆನೆ ಮ್ಯಾಗ.
ನೋಡಕ ಬೆಕ್ಕನ್ ರಾಣಿ, ಹಾಂ ನನಗೆ ಇವಾಗ ಪ್ರೆಗ್ನೆಂಟು ಅಂತ ಹೇಳಿ ಹೋಗೋಣ ವಯ್ಯ. ಅದಕ್ಕೆ ನಂಗೆ ಮಗು ಆಡೋದು ಗೊತ್ತಾಗ್ತಿಲ್ಲ ಬಿಡ್ತಿಲ್ಲ. ನಾನು ಬಸ್ರಿ ತಾನೇ, ನಂಗೆ ಮಗು ಆಡೋದು ಗೊತ್ತಾಗಬೇಕು ತಾನೇ, ಗೊತ್ತೇ ಐತಿಲ್ಲ ಕಣೆ. ಅದಕ್ಕೆ ಇವ್ನಿಗೆ ಹೇಳಿದ್ರೆ ಹೆಂಗೆ ಬೈತಾನೆ ನೋಡು, ನಗ್ತಾವನೆ ಕಣೆ.
<laughs> ಬೆಕ್ಕುನ್ ರಾಣಿ ಅಂತೆ, ಬೆಕ್ಕುನ್ ರಾಣಿ, ಅದಕ್ಕೆ ಗೊತ್ತಿಲ್ಲ. ಹ್ಞೂ, ಪ್ರೆಗ್ನೆಂಟ್ ಆದರೆ ಆ ಹೊಟ್ಟೆ ಒಳಗೆ ಐದು ತಿಂಗಳವರೆಗೂ ಮಗು ಮೂಮೆಂಟ್ಸ್ ಗೊತ್ತಾಗಲ್ಲ. ಹ್ಞೂ, ಮಗು ಆಡೋದು ಬಿಡೋದೆಲ್ಲ ಗೊತ್ತಾಗಕ್ಕಿಲ್ಲ. ನನಗೆ ನಾನು ಸರ್ಕಸಲ್ಲಿದ್ನಲ್ಲ ಅಲ್ಲಿ ಗೊತ್ತು ನನಗೆ. ಅಲ್ಲಿ ನಮ್ಮ ಮೇಡಮು ಪ್ರೆಗ್ನೆಂಟ್ ಆಗಿದ್ರ, ಅವರು ಹಿಂಗೆ ಆಡ್ತಿದ್ರು, ಐದು ತಿಂಗಳವರೆಗೂ ಗೊತ್ತಾಗಲ್ಲ ಅಂತ ಡಾಕ್ಟ್ರು ಹೇಳಿದ್ರಂತೆ. ನಿಂಗೂ ಐದು ತಿಂಗಳು ಗೊತ್ತಾಗುತ್ತೆ ಕಣೆ ಮಯೂರಿ. ಅಯ್ಯೋಯ್ಯೋ, ಯಾಕೆಲ್ಲರೂ ಹಿಂಗೆ ನೋಡ್ತವ್ರೆ? ಓ, ಇವರೆಲ್ಲ ನನ್ನ ಜೊತೆ ಮಾತಾಡ್ಬೇಡ ನೀನು ಅಂತಂದಿದ್ರು. ನಾನು ಮಾತಾಡ್ಬಿಟ್ನಲ್ಲ, ಅದಕ್ಕೆ ಎಲ್ಲರೂ ಹಿಂಗೆ ನೋಡ್ತವ್ರೆ. ಯಾಕಾರು ಈ ಮಾತು ಬರುತ್ತೋ, ಯಾಕಾರು ಈ ಮಾತು ನನಗೆ ಕೊಟ್ಟನೋ ಆ ದೇವರು. ಅಯ್ಯಯ್ಯೋ, ಎಲ್ಲರೂ ಹಿಂಗೆ ನೋಡ್ತವ್ರಲ್ಲೋ, ನನ್ನ ಎತ್ಕೊಂಡೋಗಿ ಮತ್ತೆ ಮ್ಯೂಸಿಯಮ್ಗೆ ಹಾಕ್ಬಿಡ್ತಾರ. ಏನು ಮಾಡಲಿ, ಏನು ಮಾಡಲಿ, ಹಾಂ, ಏನು ಮಾಡಲಿ?
ಅಲ್ಲ ಕಣೆ, ನಿನ್ನ ಹತ್ರ ಮಾತಾಡಬೇಕು, ಮಾತಾಡಕ್ಕೆ ಕೂತಿ ಎಲ್ಲ ನಿಟ್ಕೊಂಡಿಯಲ್ಲಿ ಎಷ್ಟು ಚಂದ ಮಾತಾಡುತ್ತೆ ನೋಡೇ ಅದು ಕಾವ್ಯ. ಚೆನ್ನಾಗೈತೆ ಕಣೆ ನಿಮ್ಮ ಮಂಗಣ್ಣ. ಓಯ್, ಏನು ನಿನ್ನ ಹೆಸರು ಮಂಗು?
ಏ ಮೆಂಗ, ನಿಂಗೆ ಹೇಳಿದ್ದಿಲ್ಲ ಏನೋ ಯಾರ ಜೊತೆಗೂ ಮಾತಾಡಬೇಡ ಅಂತೇಳಿ. ನಿನ್ ಪಕ್ಕ ನಾನೇ ನಿಂತ್ಕೋಬೇಕು ನೋಡು. ನಿನ್ ಬಾಯಕ ಏನಾರು ಪ್ಲಾಸ್ಟರ್ ತಕೊಂಡು ಹಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ಮಾತಾಡ್ತಾನೆ ಇರ್ತೀನಿ ಮೆಂಗ್ ಮುಂಡದೆ. ನೀನ್ ಅದಕ್ಕೆ ಮಂಗಣ ಅಂತ ಕರೆಯೋದು. ಹ್ಮ್, ಯಾವ್ದು ಬುದ್ಧಿ ಇಲ್ಲ ನಿನ್ಗೆ, ಬರೀ ಮಂಗ್ ಮಂಗ್ ನಂಗ ಆಡೋದು ನೀನು.
ನಂದು ಇದು ಒಂದ್ಕಿತ ತಪ್ಪಾಯ್ತು, ಕ್ಷಮಿಸ್ಬಿಡು ಸುಂದ್ರ. ಏ ಬೆಕ್ಕನ್ ರಾಣಿ ಕಾವ್ಯ, ನಂದು ತಪ್ಪಾಯ್ತು, ಇನ್ನೊಂದ್ಕಿತ ಮಾತಾಡಕ್ಕಿಲ್ಲ, ಬಾಯಿನ ಗಪ್ ಚುಪ್ ಅಂತ ಇಟ್ಕೊಂಡಿರ್ತೀನಿ. ಬಿಟ್ಬಿಟ್ರೆ ಇದೊಂದ್ಕಿತ ನಾನು ಕರ್ಕೊಂಡೋಗಿ ಸರ್ಕಸ್ಗೆ ಸೇರಿಸ್ಬೇಡ್ರಿ. ಹ್ಞೂ, ಅವರು ಮ್ಯೂಸಿಯಮ್ಮು ಅದು ಇದು ಅಂತ ಮಾತಾಡ್ತಿರ್ತಾರೆ, ಎಲ್ಲರೂ ತಗೊಂಡೋಗಿ ಹಾಕ್ಬಿಡ್ತಾರೆ ಕಣ್ರಿ, ನಾನು ಎಲ್ಲೂ ಸೇರಿಸ್ಬೇಡಿ ಕಣ್ರಿ.
ಇದಾ ಮೊದಲು ಇದಾ ಕೊನೆ, ಇನ್ನೊಂದ್ಕಿತ ಏನಾರು ಮಾತ್ಕಿ ತಾಳಿ ಅಂದ್ರು ಬಾಯಕ್ಕ ಗುದ್ಬಿಡ್ತೀನಿ ಹಂಗೆ. ಸುಮ್ಮನೆ ತಪ್ಪಾಗಿ ನಿಂತ್ಕೊಂಡ್ರೆ ಸರಿ ನೀನು ಮಿಂಡ್ರು ಕೊಡುತ್ತೆ. ಏನು ನಾಟಕ ಮಾಡ್ತೀಯೇನ?
ನಮ್ಮನ್ನು ಅದಕ್ಕೆ ಮಂಗಣಗಳು ಅನ್ನೋದು. ನಾವು ಕಗ್ಗು ಅಂದ್ರೆ ಕಗ್ಗು, ಎಂಥ ಕಗ್ಗು ಅಂದ್ರೆ ಮಾತಾಡ್ಬೇಡ ಅಂತ ಹೇಳಿದ್ರೆ ಎಲ್ಲ ಮರ್ತು ಬಿಡ್ತೀವಿ. ಏನಾದರೂ ಮಾಡಲೇಬೇಕು, ಬೇಗ ಮರು ಜಾಸ್ತಿ ಐತೈತಿ. ಈ ಬೆಕ್ಕು ರಾಣಿನೇ ಜೊತೆ ಹಾಕಂದು ನನ್ನ ಅವಳ ಬುದ್ಧಿ ಎಲ್ಲ ನನಗೆ ಬರಬೇಕು, ಆ ಥರ ಮಾಡ್ಕೊಂತೀನಿ. ಇಬ್ಬರು ಬುದ್ಧಿವಂತರ ಐತೀವಿ.
ಬಿಡಿ ಸುಂದ್ರಣ್ಣ, ನಾವೇ ಯಾರಿಗೂ ಹೇಳಲ್ಲ ಕಣ. ಅಯ್ಯೋ ನೀವು ಯಾಕೆ ಎದ್ರಕೊಂತೀರ? ಅಬ್ಬ ಮಂಗನ್ನ ಮಾತಾಡ್ತು ಅಂದ್ಬಿಟ್ಟು ನಾವು ಯಾರ ಜೊತೆ ಹೇಳಕ್ಕಿಲ್ಲ. ತಿರಿಕೊಳ್ಳಿ ಈ ಕಡೆ. ಏನೋ ಹೇಳ್ತಿದ್ರಲ್ಲ ಹೇಳ್ರಿ. ಅಯ್ಯೋ ಅದು ಹಂಗಲ್ಲ ಕಣ್ ಮಯೂರಿ, ಯಾವ್ದು ಹೆಂಗಾದ್ರೂ ಆಗಲಿ ಆ ಮನೆ ಮಗು ಅಂತ ಸಾಕೊಂಡಿರ್ತೀವ ಮೂಕ್ ಪ್ರಾಣಿಗಳ, ಆ ಜಂಬೂ ಸರ್ಕಸ್ ಕರ್ಕೊಂಡು ಹೋಗ್ತಾ ಬಿಡ್ತಾರೆ ಅಂದ್ಬಿಟ್ಟು ಎದ್ರುಕೊಂಡಿಲ್ಲೇ ಆಯ್ತಾ, ಭಯ ಇರುತ್ತಲ್ಲ ಅದಕ್ಕೆ ಆ ಥರ ಇರೋದಷ್ಟೇ. ನಿಮ್ಮ ಈ ಒಳ್ಳೆ ಗುಣಕ್ಕೆ ನೋಡ್ರಿ, ಹಾಂ ಸುಂದ್ರನೂ ಊರು ಗೌಡ ಆಗೋನೆ, ಆದರೆ ಒಂದಿನಕ್ಕೂ ಆ ಗತ್ತು ಆ ದೌಲತ್ತು ಒಂದಿನಕ್ಕೂ ಇಲ್ಲ. ನೀವಾದರೂ ಅಷ್ಟೇ, ಹಾಂ ಬೆಕ್ಕು ಮತ್ತು ಮಂಗಣ ಅಂಥವೆಲ್ಲ ಮಾತಾಡೋವೆಲ್ಲ ಸಾಕೊಂಡೆ ಚೆನ್ನಾಗಿ ನೋಡ್ಕೊತೀರ. ಆದರೂ ನಿಮ್ಮ ಮನ್ಯಾಗ ಮಾತಾಡೋವು ಎಷ್ಟು ಬೆಕ್ಕು ಮೇ ಬೇರೆ ಬೆಕ್ಕುಗಳೆಲ್ಲ ಒಂಥರ, ಆದರೆ ಬೆಕ್ಕನ್ ರಾಣಿನೇ ಒಂಥರ. ಇವಳು ಇದ್ಬಿಟ್ರೆ ಕಾಮಿಡಿ ಮಾಡ್ಕೊಂತ ನಿಂತ್ಕೊಂಡ್ಬಿಡ್ತಾಳೆ, ನಮ್ಗೆ ಅದೇ ಖುಷಿ.
ನೀನೊಳೆ ಮಯೂರಿ ಅಕ್ಕ, ಅದೇನೋ ಅಂತಾರಲ್ಲ ಗಾದೆ ಮಾತು ಐತಲ್ಲ, ಅಲ್ಪಂಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡ ಹಿಡಿದ್ರಂತ ಹಂಗಾಯ್ತು. ಹ್ಞೂ, ಆ ಥರ ಬುದ್ಧಿ ಯಾವತ್ತು ಕಲಿಬಾರ್ದು ಕನಕ. ನಾವು ಬಡಸ್ತನದಿಂದ ಹೆಂಗೆ ಬಂದೀವಿ ಅನ್ನೋ ತಿಳ್ಕೊಬೇಕು. ನನ್ಗೆ ಹಳೇದೆಲ್ಲ ನೆನ್ಪು ಬಂದ್ರು ನಾನು ಎಷ್ಟು ಚೆನ್ನಾಗಿವ್ನಿ, ನಾನು ಹಂಗೆ ಪೆದ್ದಂಗೆ ಆಡಿ ಊರಾಗ ಎಷ್ಟೆಷ್ಟು ಜನಕ್ಕೆ ಎಷ್ಟೆಷ್ಟು ಐ ಅನ್ಸಿವ್ನಿ. ಹಾಂ, ಎಲ್ಲರೂ ಇವಾಗ ಅದೇನಾರು ಮನ್ಸಾಗ ಇಟ್ಕೊಂಡಾರೇನ? ಯಾವುದೂ ಇಟ್ಕೊಂಡಿಲ್ಲ, ಎಲ್ಲರೂ ನನ್ನ ಜೊತೆಗೆ ಚೆನ್ನಾಗವ್ರ. ನಂಗೆ ಅದೇ ಖುಷಿ ಅಲ್ವಲ್ಲಕ್ಕ. ಹ್ಞೂ ಕನ್ನಡ ಸುಂದ್ರ, ನಿನ್ನೊಳ್ಳೆ ಗುಣಕ್ಕೆ ನೀನು ಈ ಊರು ಗೌಡ ಆಗಿರೋದು ತಗ.
ನಾನು ನಂದು ನನ್ನ ಅಹಮ್ಮು ಅನ್ನೋದು ಯಾರಿಗೂ ಬರಬಾರ್ದು. ನಾನು ರೋಡಾಗ ಹೋಗ್ತಿದ್ನ, ಅವ್ನು ನಂಗೂ ಅಂದ ಡಾಕ್ಟರ್ ಮೋಹನ್ಸ್ವಾಮಿ ಅವರೆಲ್ಲ ಮಾತಾಡ್ತಿದ್ರ ಮಯೂರಿ ಅಕ್ಕ ಪ್ರೆಗ್ನೆಂಟು ಅಂತೇಳಿ, ಅದಕ್ಕೆ ಮಾತಾಡ್ಸಿ ಹೋಗೋಣ ಅಂದ್ಬಿಟ್ಟು ಹಂಗೆ ಬಂದು ಹಿಂಗೆ ಇದೇ ರೋಡಾಗ ಹೋಯ್ತೀವಲ್ಲ ಹಂಗೆ ಬಾಗ್ಲಾಗ ಕೂತಿರ್ತಾರೆ ಬಾರಿ ಅಂತಂದೆ. ಈತ ಹಂಗೂ ಬೈದ, ಏ ಬಾಗ್ಲಾಗ ಎಲ್ಲಿ ಕುತ್ಕೊಂತಾರ ಬಸ್ರಿನ ಬಾಗ್ಲಾಗ ಕುಂದ್ರಸ್ತಾರೇನ ಅಂತಂದ. ನಾನು ಹಂಗೂ ಕರ್ಕೊಂಬಂದಿ ನೋಡ. ಏನೇನೇನೇನು ತಪ್ಪು ಮಾಡಿಲ್ಲ ಅಂದ್ರೆ ಜುಟ್ಟು ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಮುಂದೆಲ್ಲ ಹಿಡ್ಕೊಂಡ್ ಬತ್ತಿಲ್ಲಯ್ಯ, ಬುಡಯ್ಯ ನನ್ನ ಜುಟ್ಟ, ಬುಡಯ್ಯ ನನ್ನ ಜುಟ್ಟ. ಅಯ್ಯೋ ಇದೇ ಕೊರಕಸ ಹಿಂಗ್ ಹಿಡ್ಕೊಂಬಂದಿದ್ಯಾ ಅವಳು ಜುಟ್ಟ? ಏನಾಯ್ತು, ಏನು ಮಾಡಿದ್ಲು ಅಂತದು ತಪ್ಪವಳು? ಹಾಂ ಏನಾರು ಬೈದ್ಲೇ ನಿನಗೆ, ಹೊಡೆದ್ಲೇನೋ? ಅದನ್ನ ಮನ್ಯಾಗ ಕುತ್ಕೊಂಡು ಮಾತಾಡುವಂತ ರೋಡಾಗ ಯಾಕೋ ಹಿಂಗೆ ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದಿದ್ಯಾ ನನ್ನ ಆದ್ನಿಯ?
ಈಗ ಮಾಡಿಕೊಟ್ಟಿರೋ ಅನಂತರ ಕೆಲಸ ಗೊತ್ತಾಗ್ಬಿಟ್ರೆ ಮಯೂರಿ ಅಕ್ಕ ನೀನಂತೂ ಚಪ್ಪಲಿ ತಗೊಂಡು ಹೊಡೆದ್ಬಿಡ್ತಿ. ಹಾಂ, ಅಷ್ಟು ಮಟ್ಟಕ್ಕೆ ಕಾಣಿಸಕತ್ತಾಳ ನೋಡ್ರಿ. ಈಕೆ ಏನು ಮಾತಾಡ್ತಿದ್ಲು ಗೊತ್ತೇನ, ರೋಡಾಗ ನಿಂತ್ಕೊಂಡಿವಳು.
ಇಲ್ಲ ಕಣ್ರಿ, ಅದಕ್ಕೆ ನಾನೇನೋ ಮಾತಾಡ್ಕೊಂಡು ನಿಂತಿದ್ದೆ ನೇಹಕ್ಕನ ಜೊತೆಕ, ಈ ವಯ್ಯ ಬಂದು ಏನೇನೋ ತಪ್ಪು ಅರ್ಥ ಮಾಡ್ಕೊಂಡು ಜುಟ್ಟು ಹಿಡ್ಕೊಂಡು ಎಳ್ಕೊಂಬತ್ತವನೆ ಕಣತ್ಕೆ. ನಾನೇನು ಮಾಡಿಲ್ಲ ಕಣತ್ಕೆ, ಮಾಡಿಲ್ಲ, ಇವನೇ ತಪ್ಪಾಗಿ ಅರ್ಥ ಮಾಡ್ಕೊಂಡವನೆ. ಅಯ್ಯೋ ಬಿಡು ಅಂತೇಳಿ ಅದಕ್ಕೆ ಅಣ್ಣಯ್ಯ ನೀನೇ ಹೇಳು ಅಣ್ಣಯ್ಯ, ಅಯ್ಯೋ ಜುಟ್ಟು ನೋಯ್ತೈತೆ ಕಣಯ್ಯ, ರೋಡಲ್ಲೆಲ್ಲ ಹಿಂಗೆ ಎಳ್ಕೊಂಬಂದವನೆ ಗೊತ್ತಾ?
ಅಲ್ಲ, ಅದೇನೇ ಆಗಿರಲಿ ರಾಕೇಶ್ವರ, ಫಸ್ಟು ಜುಟ್ಟು ಬಿಡ್ರಿ. ಹ್ಞೂ, ಹೆಣ್ಮಗ ಅದು, ಹಂಗೆ ಹಿಡ್ಕೊಂಡು ಎಳಿಬೇಡ್ರಿ. ನೋಡ್ರಿ ಹೆಂಗೆ ಅಳ್ತಾವಳೆ, ನಮ್ಗೆ ಹೊಟ್ಟೆ ಉರಿತ್ತ. ಬಿಡ್ರಿ, ಮನೆ ಹೆಣ್ಮಗಳು ಅದು, ಹಂಗೆ ಅಳಿಸ್ಬೇಡ್ರಿ, ಬಿಡ್ರಿ ರಾಕೇಶ್ವರ, ಬಿಡಿ.
ಅಕ್ಕಯ್ಯ, ಇವಳೆ ಇವಳು ಕಣ್ಣೀರಿಗೆಲ್ಲ ಕರ್ಕಕ್ ಹೋಗ್ಬೇಡ್ರಿ. ಇದು ಮೊಸಳೆ ಕಣ್ಣೀರು, ಮೊಸಳೆ ಕಣ್ಣೀರು. ಇವಳು ಕಣ್ಣೀರು ಹಾಕುದು. ಓ, ನಮ್ಮ ಅಣ್ಣ ಎಲ್ಲ ಹೊಡೆದ್ಬಿಟ್ಟು ನಮ್ಮ ಅತ್ತಿಗೆ ಎಲ್ಲ ಬೈದ್ಬಿಟ್ಟಳು ಅಂದ್ಬಿಟ್ಟು ನಾಟಕ ಮಾಡಕತ್ತಾಳೆ. ನೇಹಕ್ಕನ್ ಜೊತೆ ಏನು ಕೇಳೋಳು ಗೊತ್ತೇನ ಈಕಿ? ನಾನು ಇರು ಅಂದ್ಬಿಟ್ಟು ಹಿಂಗೆ ನಡ್ಕೊಂಡು ಹೋಯ್ತವ್ನಿ. ಆ ಮಗು ಕೊ ಸಾಯ್ಬಾರ್ದಂದ್ರೆ ಏನು ಮಾಡ್ಬೇಕಕ್ಕ? ನಮ್ಮ ಅತ್ತಿಗೆ ಬಸ್ರಿ ಎಲ್ಲ ನಮ್ಮ ಅಣ್ಣನ ಹೆಂಡ್ತಿ, ಅದಕ್ಕೆ ಏನು ಕೊಡ್ಬೇಕು ಏನು ಕೊಡ್ಬಾರ್ದು ಅಂತ ಕೇಳ್ತಿದ್ಲ. ಆ ಅಕ್ಕ ಹೋದ್ಮೇಲೆ ಏನು ಮಾತಾಡ್ತಾಳ? ಪರಂಗಿಕಾಯಿ ಪಲ್ಯ ಮಾಡ್ಬಿಟ್ಟು ತಿನ್ಸ್ಬಿಡ್ಬೇಕು, ಅವಳ ಮಗುನ ಸಾಯಿಸ್ಬಿಡ್ಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಮಾತಾಡ್ತಾಳಲ್ಲ. ಎಂತ ಆದ್ರೂ ಗಿತ್ತಿ ಗೊತ್ತೇನ ಈಕಿ? ಅಯ್ಯೋ ಭಗವಂತ, ಈ ಥರ ಅಂದವಳೆ. ಅಯ್ಯೋ, ಈ ಮನೆಯಾಳ ಮುಂಡೆ. ಯವ್ವೋ, ನೋಡ್ದೇನೆ ಮಯೂರಿ, ನಮ್ಮ ಮಗು ಮ್ಯಾಗಿಯೇ. ಯಪ್ಪೋ, ಎಂತ ಕಣ್ ಬಿದ್ದೈತಿ ಮನೆಯಾಳಿದು.
ಅಲ್ಲ, ಇದನ್ನ ನನ್ನ ಕೈಲೂ ನಂಬಕ್ಕಾಯ್ತಿಲ್ವಲ್ರಿ. ತಿಟಾಲು ಹೇಳೋಳು ಹಿಂಗ ಮನೆ ಮುಂಡೆ. ಯವ್ವೋ ಯಪ್ಪೋ, ನನ್ನ ಮಗಿನ. ಇಲ್ರಿ ಅಣ್ಣ, ಇಲ್ರಿ ಅಣ್ಣ, ನಾನು ಇಲ್ಲಿ ಇವ್ರ ಮನ್ಯಾಗ ಹೋಗ್ದೆ ಇರತ್ಕ ನಾಟಕ ಮಾಡ್ಕೊಂಡು ಹಿಂಗೆ ಅನ್ಕೊಂಡು ಕರ್ಕೊಂಬಂದ. ನಾನು ದಿಟಾಲು ಹಂಗೆ ಅಂದಿಲ್ಲ ಕಣ. ಹಾಂ, ನಿನಗೆ ಮಗ ಆದ್ರೆ ನನಗೂ ಖುಷಿ ಅಲ್ವಣ್ಣ? ನಾನೇ ಕಣ ಹಂಗೆ ಅನ್ನಕೋಲಿ. ಹಾಂ, ನಾನು ಏನಾರು ಅಪ್ಪನ ಮನೆಯಿಂದ ಏನಾರು ಕಿತ್ಕೊಳ್ಳೋದೈತೇನ? ಹಾಂ, ಅವ್ವ ನಿನ್ನ ಹೆಸ್ರಕ್ಕೆ ಎಲ್ಲ ಮಾಡಿ ಮಡ್ಗೋಳೆ. ಹಾಂ, ನನ್ನ ಹತ್ರ ಏನೈತಿ? ಹಾಂ, ಅತ್ತೆರ ಹೆಸ್ರಲ್ಲಿ ಐತಿ, ನೀ ಅಪ್ಪನ ಹೆಸ್ರಾಗ ಐತಿ, ನಿನ್ನ ಹೆಸ್ರಾಗ ಐತಿ. ಹಾಂ, ನಾನು ಏನಾರು ಕಿತ್ಕೊಳಕೈತದೇನ? ಇಲ್ಲ ಕಣಣ್ಣ, ಇಲ್ಲ ಕಣಣ್ಣ, ನಾನು ಇಂಥ ಕೆಲಸ ಮಾಡಿಲ್ಲ.
ಕರ್ಕೊಂಡೋಗ ರಾಕೇಶಣ್ಣ, ಕರ್ಕೊಂಡೋಗ ಮೊದ್ಲು. ಹಾ, ಕರ್ಕೊಂಡೋಗಿ ಎಳ್ಕೊಂಡೋಗಿ ನಿಮ್ಮ ಮನೆಯಾಗ ಜೀತ ಮಾಡ್ಸು. ಇಲ್ಲ ಅಂದ್ರೆ ಇವಳು ಬುದ್ಧಿ ಕಲಿಯಕ್ಕಿಲ್ಲ. ಓ ನೋಡ್ದೆನೋ ಪ್ರಜ್ವಣ, ಎಂತ ಬುದ್ಧಿ ಕಲ್ತೋಳೆ ನೃತ್ಯಕ್ಕ. ಇದು ನೃತ್ಯಕ್ಕ ಅಂತೀರಿ ಮಯೂರಿ ಅಕ್ಕ. ನೋಡ್ದೆ ಎಂತ ಬುದ್ಧಿ ಕಲ್ತೋಳೆ ನಿನ್ನ ಆಜ್ಞೆಯದೋಳು. ಆ ಹೊಟ್ಟೆ ಒಳಗಿರೋ ಕೂಸ್ನೇ ಕೊಲ್ಬೇಕು ಅಂತಳಲ್ಲ, ಇವಳಿಗೆ ಬರಬಾರ್ದು ಬಂದ್ಬಿಡುತ್ತೆ. ತಲ್ ತಲೆ ಮ್ಯಾಕೆ ಕುಟ್ಟಿ ನಿಮ್ಮ ಅವ್ವನ ಕರ್ಸಿ ಕಳ್ಸ್ರಿ ಮನೆಯಕ್ಕ.
ಅಲ್ಲ ಕಣೆ, ನನ್ನ ಮಗನ ಕೊಲ್ಲುವಂಥ ಬುದ್ಧಿ ಹೆಂಗೆ ಬತ್ತು? ಆ ನನ್ನ ಮೇಲೆ ದ್ವೇಷ ಇಟ್ಕೊಳ್ಳೆ, ನಾನೇನು ಬೇಡ ಅಂತನಲ್ಲ. ಅವಾಗೆಲ್ಲ ಮರ್ತೀಯ, ಈಗ ಚೆನ್ನಾಗಾಗಿ ಅಂದ್ಬಿಟ್ಟು ನಾನಿದ್ರೆ ನೀನು ಇಂಥ ಬುದ್ಧಿ ಕಲ್ತೀಯಲ್ಲ. ಎತ್ಫು ಮನೆಯಾಳ ಮುಂಡೆ. ಆ ಒಂದು ಮಗುನ ಸಾಯಿಸೋದು ಅಂದ್ರೆ ಏನೇ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಇವತ್ತು ಮಾವ ಬರ್ಲಿ ಕಣೆ, ಮಾವ ಬಂದು ನಿಮ್ಮ ನಿಮ್ಮ ಮಾವ ಅವ್ರು ಯಾರು ಬರ್ತಾರಲ್ಲ, ಅವ್ನ ಅವನಲ್ಲ ವಜ್ರಮುನಿ ಮುದಿಯಾತ, ಅವರೆಲ್ಲರೂ ಬರಲಿ. ಹಾಂ, ಫಸ್ಟು ನಿನ್ನ ನಿನ್ನ ಗಂಡ ಮನ್ಯಾಗ ಕಳಿಸ್ಲಿಲ್ಲ ಇವತ್ತು ಬುತ್ತಿ ಒತ್ತಿ ಅಂದ್ರೆ ನಿನ್ನ ಎಲ್ಲ ಬಟ್ಟೆಗಳನ್ನ ತಗೊಂಡು ಹೋಗ್ಬೇಕು ನೀನು. ಮುಚ್ಕೊಂಡ ಮನೆಗೆ ಇರಬಾರ್ದಷ್ಟೇ. ಅದಕ್ಕೆ ನನ್ನ ಮಾತು ನಂಬಿ ಅದಕ್ಕೆ ಅಮ್ಮ ಬರ್ಲಿ, ಬೇಕಾರೆ ಕೇಳ್ರಿ. ಹ್ಞೂ, ಇವರೇ ಬೇಕು ಬೇಕಂತೇಳಿ ನನ್ನ ಅಲ್ಲಿ ಇಲ್ಲಿಂದನೂ ಕರ್ಸ್ಕೋಬೇಕು, ನಾನು ಅವ್ರ ಮನ್ಯಾಗ ಕರ್ಸ್ಕೊಳ್ಳಿ ಅಂತೇಳಿ ನಾಟಕ ಮಾಡ್ತಾವ್ರೆ ಕಣತ್ಗೆ. ನಾನು ಅಂತೇಳಿ ಅಲ್ಲ ಕಣತ್ಗೆ, ನಂದಂತ ತಪ್ಪಿಲ್ಲ ಕಣತ್ಗೆ. ಮಗುನ್ ಸಹಿಸುವಂಥ ಬುದ್ಧಿ ನನಗೆ ಯಾಕತ್ಗೆ ಬರುತ್ತೆ? ನಮ್ಮ ಅಣ್ಣನ ಮನೆ ನಮ್ಮ ಅಪ್ಪನ ಮನೆ ಉದ್ಧಾರ ಅಲ್ಲಿ ಅಂತ ತಾನೇ ನಾವಿರೋದು.
ಇವಳು ಮೊಸಳೆ ಕಣ್ಣೀರು ನಂಬಕ್ ಹೋಗ್ಬೇಡ್ರಿ. ನಾನು ಫೋನಾಗ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿನಿ. ರೆಕಾರ್ಡ್ ಮಾಡಿ ನನ್ನ ಫೋನಾಗ ಐತಿ, ಕಾಲ್ ರೆಕಾರ್ಡ್ ಇಟ್ಟಿನಿ. ನಾನೇನು ಅಷ್ಟು ಕಗ್ಗನಲ್ಲ. ಹಾಂ, ಈಕೆ ಏನೇನು ಮಾತಾಡೋದು ಏನೇನು ಬಿಟ್ಲು ಎಲ್ಲ ನನ್ನ ಫೋನಾಗ ಐತಿ ಕಣ್ಬಾವು.
ಅಯ್ಯಯ್ಯೋ, ನಾನು ಆ ಮಾತಾಡಿದ್ದೆಲ್ಲ ನನ್ನ ಗಂಡ ರೆಕಾರ್ಡ್ ಮಾಡ್ಕೊಂಡವನೇ. ಹಂಗಾರೆ ಫಸ್ಟು ಏನಾದ್ರು ಎಸ್ಕೇಪ್ ಮಾಡಿ ಹೋಗ್ಬಿಡೋದೇ ಒಳ್ಳೇದೈತಿ ಗಂಡ ಮನೆಯಕ್ಕ. ಆಮೇಲೆ ಬೇಕಾದ್ರೆ ಹೆಂಗಾರು ಮಾಡಿ ಬಿಟ್ರಾಯ್ತು. ಏನು ಮಾಡಲಿ ಏನು ಮಾಡಲಿ ಒಂದು ಅರ್ಥ ಆಗೋಲ್ದು. ಯಾವ ಕಡೆಯಿಂದ ಹೆಂಗೆ ಹೋಗ್ಬೇಕು? ಹಾಂ, ನನ್ನ ಗಂಡ ರೆಕಾರ್ಡ್ ಮಾಡ್ಕೊಂಡವನ.
ನೋಡು ನೋಡು ಸುಂದ್ರ, ರೆಕಾರ್ಡ್ ಮಾಡ್ಕೊಂಡವನೆ ಅಂತ ತಕ್ಷಣ ಹೆಂಗೆ ನನಗೆ ಕಾಣಿಸ್ತೈತೆ ಕಣ. ನನ್ನ ಮ್ಯಾಕ್ ಕೂತಿರೋದ್ಕೆ ಹೆಂಗೆ ಮುಖ ಆ ಕಡೆ ತಿರ್ಕೊಂಡು ಆಲೂಗೆಡ್ಡೆ ತಿಕ್ತಂಗ್ ಮಾಡ್ಕೊಂಡವಳೆ, ಹೆಂಗೆ ಮುಖ ಸಪ್ಪಗ್ ಮಾಡ್ಕೊಂಡು ಆ ಕಡೆ ತಿರ್ಕೊಂಡವಳೆ ಗೊತ್ತಾ? ಅಬ್ಬಬ್ಬಬ್ಬ, ಇವಳು ಮಾಡ್ತಿರೋದು ಇಟ ಏನೋ ಕಣೋ ಸುಂದ್ರ.
ಎಂತೆಂತವಕ್ಕೋ ಸಾವು ಬರ್ತವೆ, ಎಂತೆವಕ್ಕೆ ಬರಕ್ಕಿಲ್ವಲ್ಲ ಹೇಳು. ಮನೆ ಹಾಳು ಮಾಡೋ ಮಿಂಟ್ರು ಕುಡ್ಸೋಳೆ ಮುಂಡರ್ಗೆ ಯಾವತ್ತೂ ಕೆಟ್ಟದ್ದು ಆಗೋದೇ ಇಲ್ಲ. ಭಗವಂತ ಅದು ಯಾಕಾರ ಇಂಥವಕ್ಕೆ ಒಳ್ಳೇದು ಮಾಡ್ತಾನತ್ತ.
ಈಗಿನ ಮನೆ ಹತ್ರ ಕರ್ಕೊಂಡು ಹೋಗ್ಬೇಕಂದ್ರೆ ಇದೊಂದೇ ಹತ್ರ ಇರೋದು. ಇವಳು ರೆಕಾರ್ಡ್ ಐತೆ, ಅದೈತೆ, ಇದೈತೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಸರಿಯಾಗಿ ಬೆಂಡತ್ತೀನಿ ಹಟ್ಟಿಯಾಗ. ಕುಂದ್ರಂದ್ರೆ ಕುಂದ್ರಬೇಕು, ಎದ್ದೇಳಂದ್ರೆ ಎದ್ದೇಳ್ಬೇಕು. ಆ ಥರ ಕೆಲಸ ಇಟ್ಟಿಲ್ಲ ಅಂದ್ರೆ ನೋಡ್ರಿ ಇವಳ್ಗ. ಮೂವತ್ತು ಸಲ ನಾವು ಸುಮ್ಮನೆ ಬಿಟ್ಬಿಟ್ಟು ಈ ಸಲ ಸುಮ್ಮನೆ ಬಿಡೋಕಿಲ್ಲ. ನಡ ನಡ ಬಿಚ್ಚಾಕ್ತೀನಿ ಇವಳ್ದ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.